ನಾವು ಮಂತ್ರಾಲಯದಾಗ ರಾಯರ ದರ್ಶನ ಪಡ್ಕೊಂಡು ಮುಂದೆ ಬರುವಂಥ ಅಂದ್ರೆ ಮಂತ್ರಾಲಯ ಮತ್ತು ರಾಯಚೂರು ನಡುವೆ ಇರುವಂಥ ಬಿಚ್ಚಾಲೆಗೆ ಹೋದ್ವಿ. ಮತ್ತು ಅಲ್ಲೇ ದಾರಿ ಮಧ್ಯೆ ಬರುವಂಥ ಅಭಯಾಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬಿಚ್ಚಾಲೆಯನ್ನು ಬಿಚ್ಚಾಲಿ, ಭಿಕ್ಷಾಲಯ ಅಂತ ಹೇಳಿ ಮೊದಲ ಕರಿತಿರಂತ್ರಿ. ಇದು ವಿದ್ವಾನ್ ಅಪ್ಪಣ್ಣಾಚಾರ್ಯರು ಇದ್ದಂಥ ಪವಿತ್ರ ಸ್ಥಳವಿದು. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗೋಕ್ಕಿಂತ ಮೊದಲು ಹದಿಮೂರು ವರ್ಷ ಇಲ್ಲಿ ತಪಸ್ಸು ಮಾಡಿರ್ತಾರೆ. ರಾಯರ ಅತ್ಯಾಪ್ತರಾದಂಥ ಅಪ್ಪಣ್ಣಾಚಾರ್ಯವಿರುವಂತಹ ಸ್ಥಳವಿದು. ವಿದ್ವಾನ್ ಅಪ್ಪಣ್ಣಾಚಾರ್ಯರ ಶಿಷ್ಯವೃಂದ ಭಾಳ ಇತ್ರಿ. ಆ ಶಿಷ್ಯರೆಲ್ಲ ಏನು ಮಾಡ್ತಿದ್ರಿ, bichale ಒಳಗೆ ಅಂದ್ರೆ ಭಿಕ್ಷಾಟನೆ ಮಾಡಿ ಆ ತಂದ ಅಕ್ಕಿನ ತುಂಗಭದ್ರಾ ನದಿ ಒಳಗೆ ತೊಳಿತಿದ್ರಿ. ತೊಳೆದ ಆ ಗಂಟು ಏನು ಮಾಡ್ತಿರ್ರಿ, ಅರಳಿ ಮರಕ್ಕೆ ಕಟ್ತಿದ್ರಿ ಅವ್ರು. ಅಪ್ಪಣ್ಣಾಚಾರ್ಯರು ದಿನನಿತ್ಯದ ಅಭ್ಯಾಸ ಮುಗಿಸಿದಾದ ಬಳಿಕ ಏನು ಮಾಡ್ತೀರಂದ್ರೆ ರೀ, ಅನ್ನಪೂರ್ಣೇಶ್ವರಿನ ನೆನೆಸಿ ತೀರ್ಥ ಪ್ರೋಕ್ಷಣೆ ಮಾಡ್ತಿರ್ರಿ. ಆ ಅಕ್ಕಿ ಏನು ಕಟ್ಟಿದಾರಲ್ರಿ, ಆ ಅಕ್ಕಿಗೆ ತೀರ್ಥ ಪ್ರೋಕ್ಷಣೆ ಮಾಡಿದ ತಕ್ಷಣ ಅದು ಅನ್ನ ಆಗ್ತಿತ್ತು ರೀ ಅದು. ಇವರ ಬುದ್ಧಿವಂತಿಕೆಗೆ ರಾಯರ ಪ್ರಭಾವಗೊಳ್ತಾರ್ರಿ. ರಾಯರ ಮೊದಲನೇ ಭೇಟಿಯೊಳಗನ ಇವ್ರ ಅಪ್ಪಣ್ಣಾಚಾರ್ಯರು ರಾಯರಿಗೆ ಪರಮಾಪ್ತರಾಗ್ತಾರ್ರಿ. ಗುರುರಾಯರಿಗೆ ಕಡಲೆಬೇಳೆ ಚಟ್ನಿ ಅಂದ್ರೆ ಬಹಳ ಇಷ್ಟ ರೀ. ಅದನ್ನು ಅಪ್ಪಣ್ಣಾಚಾರ್ಯರು ಅವರ ಒರಳು ಕಲ್ಲೊಳಗೆ ಮಾಡಿ ಅವ್ರಿಗೆ ಕೊಡ್ತಿದ್ರಂತ್ರಿ. ಒರಳು ಕಲ್ಲನ್ನು ನೀವು ಇಲ್ಲೇ ಕಾಣಬಹುದ್ರಿ. ನಾನು ತಿಳ್ಕೊಂಡಿರುವಷ್ಟು ಮಟ್ಟಿಗೆ ನಿಮಗೆ ತಿಳ್ಸಾಕ ಪ್ರಯತ್ನ ಪಟ್ಟಿದ್ದೀನಿ ರೀ. ತಪ್ಪಿರಲಿ ಒಪ್ಪಿರಲಿ ನಿಮ್ಮ ಹೊಟ್ಟೆಯೊಳಗೆ ಹಾಕೋರಿ.